ಅಂದರೆ 2 ವೀಕ್ಸ್ ನಂತರ they are going to decide for plastic surgery. ನಾವು they are in a healing, ಈಗ ಹೀಲ್ ಆಗ್ತಾ ಇದೆ. ಆ ಮಕ್ಕಳ ನಗು ಅಳು ಎರಡು ನಾನು ನೋಡಿದೆ. ಆದರೆ ಮೆಚ್ಕೋಬೇಕು, ಅವ್ರಿಗೆ ಮನಸ್ಥೈರ್ಯ ಇದೆ. ಆ್ಯಂಡ್ ಅವ್ರು ಕೇಳಿದ್ದು, ನಾವು ಮತ್ತೆ ಕನ್ನಡ ಎಕ್ಸಾಮ್ ಕೊಡಬೇಕಾ? ಇಲ್ಲ ಇಲ್ಲ, ಕೊಡುವಂಗಿಲ್ಲ, ನೀವು ಏನು ಕೊಟ್ಟಿಲ್ಲ ಅದೇ ಕೊಡಬೇಕು, and it will be done, don't worry ಅಂತ ಹೇಳಿದ್ದೇನೆ.
ನೀವು ಪೊಲೀಸ್ ಆಫೀಸರ್ ಹತ್ರ ಯಾವ ಆ್ಯಸಿಡ್ ಅಂತ ಏನಾದರೂ?
ಈಗ ನಾನು 12:30ಗೆ DC ಆಫೀಸಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳ ಜೊತೆ ಮೀಟಿಂಗ್ ಕರೆದಿದ್ದೀನಿ. ಸೊ ಅದಾದಮೇಲೆ I will brief you regarding the police department.
ಅವರ ವೆಚ್ಚಗಳ ಬಗ್ಗೆ ಏನಾದರೂ ಸರ್ಕಾರ,
ಘಟನೆ ಬಗ್ಗೆ ಮಕ್ಕಳೇನಾದ್ರು ಏನಾದ್ರು ಹೇಳಿದ್ರ ಈ ಘಟನೆ ಹೇಗೆ?
ಹಾಂ, ಇಲ್ಲ ಇಲ್ಲ, ನಾವು ಹಂಗೆಲ್ಲ ಕೇಳೋಕ್ಕೂ ಸಾಧ್ಯ ಇಲ್ಲ ಅಲ್ಲ.
ಆಸ್ಪತ್ರೆ ವೆಚ್ಚ ಬಗ್ಗೆ ಸರ್ಕಾರ ಏನಾದ್ರು?
ಸರ್ಕಾರ ಈಗ ಇಮಿಡಿಯೇಟ್ಲಿ ಒಂದು 4 lakhs immediately ಅವರಿಗೆ ಕಾಂಪನ್ಸೇಷನ್ ಸಿಗತ್ತೆ, what ever ಅವ್ರ ಇದಕ್ಕೆ per person, each person 4 ಲಕ್ಷಗಳು.
4 lakh per
ಅದಾದಮೇಲೆ 20 ಲಕ್ಷ ತನ ಸರ್ಜಿಕಲ್ ಕರೆಕ್ಟಿವ್ ಸರ್ಜರೀಸ್ಗೆ, ಪ್ಲಾಸ್ಟಿಕ್ ಸರ್ಜರಿ ಅದಕ್ಕೆ ಅಂದರೆ ಅಷ್ಟು ಹಣನ depending on their treatment it will be released. So ಆ ಯಾವುದು ವ್ಯವಸ್ಥೆ ಒಂದು ಇಷ್ಟು ಆ ಕಡೆ ಈ ಕಡೆ ಹೋಗ್ಕೂಡ್ದು, ಸಂಪೂರ್ಣವಾಗಿ ಅವ್ರಿಗೆ ಸಿಗುವಂಥ ಕೆಲಸವನ್ನು ಇಲಾಖೆಯವರು ಮಾಡಬೇಕು ಆ್ಯಂಡ್ ಮಾಡ್ತಾರೆ. ನಾನಿದ್ದೀನಿ. ಸೊ ಸರ್ಕಾರದಿಂದ ಆ ಟೈಮಿಗೆ ಅದನ್ನು ಮಾಡುವಂಥ ಕೆಲಸ ನಾನು ಮಾಡ್ತೇನೆ.
4 lakh is compensation.
Yes,
ಮತ್ತೆ ಇಲ್ಲಿ
medical treatment.
4 lakh immediately they will give the compensation.
ಅಲ್ಲ, ಇದು ಮತ್ತೆ ಮೆಡಿಕಲ್ ಟ್ರೀಟ್ಮೆಂಟ್ ಸರ್ಕಾರದಿಂದಲೇ ಇದೆ.
Ma'am, it's 4 lakh for
You see, 4 to 8 lakhs depending on the severity of the acid burn.
medical treatment.
Yeah, they'll give it. And then for corrective surgeries ಮಾಡ್ತಾರೆ.
Thank you.
ನಾನು 3 ಮಕ್ಕಳನ್ನ ಭೇಟಿ ಮಾಡಿದೆ.
ಏರು.
ಮಕ್ಕಳು ಚೆನ್ನಾಗಿದ್ದಾರೆ. ಎಕ್ಸಾಮ್ ಬಗ್ಗೆ ಮಾತ್ರ ಅವರಿಗೆ ಚಿಂತೆ ಇದೆ. ಕನ್ನಡ ಎಕ್ಸಾಮ್ ಕೊಟ್ಟಿದ್ದೀವಿ, ಮ್ಯಾಥ್ಸ್ ಎಕ್ಸಾಮ್ ಈ ಥರ ಆಯಿತು, ನಾ ಕನ್ನಡ ಎಕ್ಸಾಮ್ ಮತ್ತೆ ಕೊಡಬೇಕಾ ಅಂತ ಕೇಳಿದ್ಲು ಒಂದು ಮಗು. ನನ್ನ ಮಗನೂ ಸೆಕೆಂಡ್ PUC ಇದ್ದಾನೆ, ನಾನು ಒಬ್ಳು ತಾಯಿ, ನಂಗೆ ಅರ್ಥ ಆಗತ್ತೆ ಮಕ್ಕಳ ಮಾನಸಿಕ ಕಂಡೀಷನ್ ಹೇಗಿರುತ್ತೆ ಈ ಟೈಮಲ್ಲಿ ಅಂತ. ಅವರ 3 ತಾಯಂದಿರು ಸಹ ಅಲ್ಲಿದ್ದರು. ಇವತ್ತು ನಾನು ಪ್ರೈಮರಿ ಸೆಕೆಂಡ್ರಿ ಎಜುಕೇಷನ್ ಮಿನಿಸ್ಟರ್ ಸಹ ನಾನು ಸಾಯಂಕಾಲ ಭೇಟಿ ಆಗ್ತೀನಿ. ಸೊ CET ಎಲ್ಲ ಎಕ್ಸಾಮ್ಸ್ ತೊಗೋಬೇಕಾದ್ರೆ ಎಲ್ಲ ಅವರಿಗೆ ತೊಂದರೆ ಆಗದೆ ಇರೋಂಗೆ ಯಾವುದಾದ್ರೂ ಅವಕಾಶಗಳಿದಾವ ಅದನ್ನೆಲ್ಲ ತಿಳ್ಕೊಳ್ತೇನೆ. ಈಗ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಪ್ರಿಲಿಮಿನರಿ ಟ್ರೀಟ್ಮೆಂಟ್ ಕೊಡಬೇಕು ಅದನ್ನೆಲ್ಲ ಡಾಕ್ಟರ್ಸ್ ಕೊಟ್ಟಿದ್ದಾರೆ. ಸೊ ಸೂಪರ್ಫಿಷಿಯಲ್ ಮತ್ತು ಡೀಪ್ ವೂಂಡ್ ಅಂದರೆ ಆ್ಯಸಿಡ್ ಎರಚಿದಾಗ ಎಷ್ಟು ಒಳಗಡೆ ಅದು ಹೋಗಿದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಡಿಪೆಂಡ್ ಆಗುತ್ತೆ. ನಾನಿಲ್ಲಿರೋದು ಆ ಮಕ್ಕಳ ಒಂದು ಮನೋಬಲ ಹೆಚ್ಚಿಸೋದಕ್ಕೆ, ಅವ್ರ ತಂದೆ ತಾಯಿಗೆ ಕಾನ್ಫಿಡೆನ್ಸ್ ಕೊಡೋಕ್ಕೆ. ದಟ್ ಆಗಿದೆ. ಇದು ಮುಂದೆ ಸರ್ಕಾರದಿಂದ, ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ಏನೇನು ಅವರಿಗೆ ಸಿಗಬೇಕು ಅದನ್ನು ಆ ಟೈಮಿಗೆ ಕೊಡಿಸಿ ಆ ಮಕ್ಕಳ ಒಂದು ಚಿಕಿತ್ಸೆ ಪೂರ್ಣ ಮಾಡಲಿಕ್ಕೆ ಯಾವುದೇ ತೊಂದರೆ ಆಗದೆ ಇರೋ ಥರ ಆ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಸೊ ಮಿಕ್ಕಿದ್ ನೀವು ಡಾಕ್ಟ್ರನ್ನ ನಾನು ಮಾತಾಡಿದೆ, ದಿನೇಶ್, ಡಾಕ್ಟರ್ ದಿನೇಶ್ ಅಂತ.
ಡಾಕ್ಟರ್ ಏನು ಹೇಳಿದ್ರು? ಡಾಕ್ಟರ್ ಮೀಟ್ ಆಗಿ
ಅವರು ನಂಗೆ ಹೇಳಿದ್ರು, ಅಂದರೆ ಈಗ ಅದೇ ಕ್ಲೀನಿಂಗ್, ಆ ಆ್ಯಸಿಡ್ ವೂಂಡ್ನೆಲ್ಲ ಕ್ಲೀನ್ ಮಾಡೋದು, ಆ್ಯಂಟಿಬಯೋಟಿಕ್ಸು ಮತ್ತು ಸಲೈನು, ಇದೆಲ್ಲ ನಾರ್ಮಲ್ ಏನು ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. 2 ವಾರಗಳ ನಂತರ ಪ್ಲಾಸ್ಟಿಕ್ ಸರ್ಜರಿ ಮಾಡಬೇಕು ಮಕ್ಕಳಿಗೆ. Not for all the three, for the two, ಅಂದರೆ ಇಬ್ಬರು ಮಕ್ಕಳಿಗೆ ಮಾಡಬೇಕಾಗತ್ತೆ. ಇನ್ನೊಂದು ಮಗುಗೆ ಸ್ವಲ್ಪ ಇದೆ. That they depends, ಆ ಹೀಲಿಂಗ್ ಟೈಮಲ್ಲಿ they will come to know.
ಅಲ್ಲ, ಈಗ ಏನು ಆಸಿಡ್ ಅದು ಡೈಲ್ಯೂಟೆಡ್ ಆಸಿಡ್ ಅಥವಾ
ಅದು ಆ್ಯಕ್ಚುಲಿ ಅವನು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕ್ಯಾರಿ ಮಾಡಿದಾನಂತೆ. ಇಲ್ಲದೆ ಇದ್ರೆ, ಬಾಟಲಲ್ಲಿ ಕ್ಯಾರಿ ಮಾಡಿದರೆ ಅದು ಡೀಪ್ ವೂಂಡ್ಸ್ ಆಗ್ತಿತ್ತು. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಆ್ಯಸಿಡ್ ಕ್ಯಾರಿ ಮಾಡಿರೋದ್ರಿಂದ ಅದ್ರದ್ದು concentration, that effect has come down. So ಹಾಗಾಗಿ ಆ ಮಕ್ಕಳು ಬಚಾವಾಗಿದ್ದಾರೆ. That is the thing.
ಈಗ.